ಬಾಣ್ತಮ್ಮ.
ಲೋ ಅಂತಮ್ಮ, ನಿನ್ಗ ಅವನಿಗೆ ಮಾಡಕ್ ಕೇಮಿಲ್ವಲ್ಲ?
ಆ ಹ್ಞೂ ಕಣಪ್ಪ, ನಮ್ಮ ಕೇಮಿಲ್ಲ. ಏನ್ ನೀನ್ ನಿನ್ನೆ ರಾತ್ರಿ ನಿದ್ಗೆಟ್ಬಿಟ್ಟು ಗದ್ದೆಗೆ ನೀರ್ ಕಟ್ಬಿಟ್ಟು ಬಂದಿದ್ಯೆ?
ಏಯ್ ಬಡ್ಡೈದ್ನೆ, ನಮ್ಮ ವಂಶದವ್ರಿಗೆ ನೀರ್ ಕಟ್ಟ ಅಭ್ಯಾಸ ಇಲ್ಲ, ಕೊಟ್ಟ ಅಭ್ಯಾಸ ತಿಳ್ಕೊ.
ಅಂತಮ್ಮ.
ನೀನ್
ಓಹೋ ಬಾರಪ್ಪ, ಕಾಲೇಜ್ ಇರೋ. ಲೋ ಮೋನಿಕಾ, ಎರಡು ವರ್ಷದಿಂದ ಪುಸ್ತಕ ಹಿಡ್ಕೊಂಡು ಬಸ್ ಹತ್ತೋದು ಇಳಿಯೋದೇ ಆಗೋಯ್ತು, ಇಂಗ್ಲೀಷ್ ಮಾತ್ರ ಪಾಸ್ ಮಾಡ್ಲಿಲ್ಲ ಬಿಟ್ಟಿದೆ. ಅಂತಮ್ಮ, ನಮ್ಮ ಮಂಡ್ಯ ಐಕ್ಳು ಇಂಗ್ಲೀಷ್ ಅಂದ್ರೆ ಅದ್ ಯಾಕಂಗ್ ಎದ್ರವು?
What nonsense you talking yeah?
I
ದಂಡಿಗೆದ್ರಲ್ಲ, ದಾಳಿಗೆದ್ರಲ್ಲ, ಮಂಡ್ಯ ಐಕ್ಳು ಇಂಗ್ಲಿಷ್ ಗೆದ್ರಾರ? No chance. English ಬ್ರಿಟಿಷ್ನರ್ ಭಾಷೆ. ಆ ಬಡ್ಡೆ ಐಕ್ಳು ಭಾಷೆನ ನಾವ್ ಯಾಕೆ ಕಲಿಬೇಕು ಅನ್ನೋ ಸ್ವಾಭಿಮಾನ ಕಲ.
ಹ್ಮ್ ಹ್ಮ್
ಆ ಬಡ್ಡೆ ತಾವ್ ಅವಮಾನ ಮಾಡ್ಬೇಕು ಅಂತಾನೆ ನಮ್ಮ ಐಕ್ಳು ಇಂಗ್ಲಿಷಲ್ಲಿ ಫೇಲ್ ಆಗೋದು.
ಹ್ಮ್ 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 ಸ್ಟ್ರೇಟ್ ಆಗಿ ಇಂಗ್ಲೀಷ್ ಬರೀಕಿಲ್ಲ ನಾನು, ಪುಂಗಿ ಎಲ್ಲ ಓದ್ಬೇಡ.
ದೇಶಭಕ್ತಿ ಕಲಾ.
ಯಾಕೋ ಕಾಲ ಎತ್ಕತ್ತದೆ?
ಬೇಕಿತ್ತ ಇವೆಲ್ಲ? ರೋಡಲ್ಲಿ ಹೋಗೋ ಮಾರಿನ ಮೈ ಮೇಲೆ ಎಳ್ಕೊಂಡಂಗ ಆಯ್ತು.
ಮಾರಿ ಅಲ್ಲಕಲ್ಲ, ಇವ್ರ ಅತ್ತೆ.
ಮದ್ವೆ ಆಗಿ ಒಂದ್ ಮಗು ನೆತ್ತಿದ್ದೀನಿ, ಇನ್ನು ಕಣ್ಣುಡಿಯೋದ್ ಬಿಟ್ಟಿಲ್ವಲ್ಲ ನೀನು.
ಯಾಕ್ ಬಿಡ್ಬೇಕು ಅಂತೀನಿ? ನೀನ್ ದೊಡ್ಡವಳಾದಾಗ ಲಂಗ ದಾವಣಿ ಹಾಕೊಂಡು ಊರ್ ಜಾತ್ರೆಯಲ್ಲಿ ದೇವಸ್ಥಾನ ತಾವು ಕೆರೆ ತಾವು ಲೈನ್ ಕೊಡ್ತಿದ್ದೆ, ಅವಾಗ ಕಣ್ಣು ನೋಡಿದ್ರೆ ಕಿಸಿತಿದ್ದೆ. ಇವಾಗ ಯಾಕೆ ಕ್ಯಾಣ? ನಮ್ಮಿಬ್ರು ರಿಲೇಶನ್ಶಿಪ್ ಅವಾಗ ಹೆಂಗಿತ್ತೋ ಇವಾಗ್ಲೂ ಹಂಗೆಯ. ನಮ್ ಮತ್ತೆ ಮಗ್ಳಿಗ್ ನಾವು ಕಡೆವರೆಗೂ ಕಣ್ಣು ಹೊಡಿತಾನೆ ಇರ್ತೀವಿ. ನಮ್ನ ಯಾರು ಕೇಳೋರು?
ನಿಂತಾವ್ ಮಾತಾಡ್ತೀನಲ್ಲ, ನಿನಗ್ ಬಾಯ್ ಕೊಡಕ್ ಆಯ್ತದ? ಹ್ಮ್.
ಕೊಟ್ ನೋಡು.
ಅಂತಮ್ಮ, ಇದ್ಯಾಕೋ ಜಾಸ್ತಿ ಆಯ್ತ್ ಕಳ.
ಏ ಹಂಗೆಲ್ಲ ಏನು ಇಲ್ಲ ಕಳ, ನಿಮ್ ಮುಂದೆ ಸುಮ್ನೆ ಡವ್ ಮಾಡ್ತಾಳಷ್ಟೇ. ನಗ್ತಾ ಎಲ್ರ ಮುಂದೆ ಮಾತಾಡೋದು ಏನಾದ್ರು ಕತೆ ಕಟ್ಬಿಡ್ತೀರಾ ಅಂತ. ಮುಂದೆ ನೋಡಿ ಡಿಸೈಡ್ ಮಾಡೋದಲ್ಲ, ಹಿಂದೆ ಹೋಗಿ ನೋಡಿ ಗೊತ್ತಾಯ್ತದೆ. ನನ್ ಮೇಲೆ ಪ್ರಾಣನೇ ಮಡಿಕೊಂಡವಳೆ.
ಕೋಟಿ ಕೊಟ್ಟರು ಬ್ಯಾಡ ರೊಕ್ಕ ನನಗ, ನೀವೊಬ್ಬ ಸಾಕ. ಏಳೇಳು ಜನ್ಮಕ್ಕ ಈ ಹುಡುಗಿ.